ಆರ್ಸಿಬಿ ಗೆಲುವಿನ ವೇಳೆ ಕಾಲ್ತುಳಿತ ಸಂಭವಿಸಿದ್ದು, ಆಡಳಿತ ಮತ್ತು ವಿರೋಧ ಪಕ್ಷದವರು ಪರಸ್ಪರ ಕೆಸರೆರಚಾಟವನ್ನು ನಿಲ್ಲಿಸಬೇಕು. ಸಿಎಂ ಸಿದ್ದರಾಮಯ್ಯ ಕ್ಷಮೆಯಾಚಿಸಿದರೆ ದೊಡ್ಡ ಅಪರಾಧವಾಗುವುದಿಲ್ಲ. ಕ್ರಿಕೆಟ್ ಆಟಗಾರರು ಪರಿಹಾರ ರೂಪದಲ್ಲಿ ಒಂದು ಕೋಟಿ ರೂಪಾಯಿ ನೀಡಬೇಕೆಂದು ಶ್ರೀರಾಮಸೇನೆ ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್ ಒತ್ತಾಯಿಸಿದರು. ಇಂದು ಬೆಳಗಾವಿಯಲ್ಲಿ ಮಾಧ್ಯಮಗಾರರೊಂದಿಗೆ ಮಾತನಾಡಿದ ಅವರು, ಆರ್ಸಿಬಿ ಗೆಲುವಿನ ವೇಳೆ ವಿಜಯೋತ್ಸವದ ವೇಳೆ ದುರಂತ ನಡೆದಿದ್ದು ದುರದೃಷ್ಟಕರ. ಈ ಸಂದರ್ಭದಲ್ಲಿ ಉಭಯ ಪಕ್ಷಗಳ ಕೆಸರೆರಚಾಟ ಸರಿಯಲ್ಲ. ಕುಂಭಮೇಳದ ಘಟನೆಗೆ ಇದನ್ನು ಹೋಲಿಸುವುದು ಸರಿಯಲ್ಲ. ಪರಸ್ಪರ ಒಬ್ಬರಿಗೊಬ್ಬರ ಮೇಲೆ ಆರೋಪ ಪ್ರತ್ಯಾರೋಪಗಳನ್ನು ಮಾಡುವುದು ಶೋಭೆ ತರುವುದಿಲ್ಲ. ಸಿಎಂ ಸಿದ್ದರಾಮಯ್ಯನವರು ವಿರೋಧ ಪಕ್ಷದವರು ಹೇಳಿರುವುದನ್ನು ಮತ್ತು ಜನರು ಹೇಳಿರುವುದನ್ನು ಕೇಳಿ ತಪ್ಪೊಪ್ಪಿಕೊಂಡು ಕ್ಷಮೆ ಯಾಚಿಸಿದ್ರೆ ದೊಡ್ಡ ಅಪರಾಧವಾಗುವುದಿಲ್ಲ. ಉಭಯ ಪಕ್ಷದ ರಾಜಕಾರಣಿಗಳು ಈ ಸಂದರ್ಭದಲ್ಲಿ ಟೀಕೆಗಳನ್ನು ಮಾಡೋದು ಸರಿಯಲ್ಲ ಎಂದರು.
ಬಿದ್ದಿದ್ದಾವೆ, ಬೆಂಗಳೂರು ನಗರದಲ್ಲಿ ಓಡಾಡಕ್ಕಾಗ್ತಾ ಇಲ್ಲ. ನೀವಿದ್ದಾಗೂ ಇತ್ತು ಅಂದ್ರೆ ಅವರಿದ್ದಾಗ ಇತ್ತು, ಅದನ್ನು ಸುಧಾರಿಸಬೇಕು, ನಾವು ಸರಿಯಾಗಬೇಕು ಅಂತಲ್ಲ. ಇಬ್ಬರು ಕೆಸರಾಟ ಮಾಡೋದು, ಕೆಸರು ಅವ್ರು ಎಸೆಯೋದು, ಇವರು ಕೆಸರು ಎಸೆಯೋದು, ಇದು ನಿಮಗೆ ಶೋಭೆ ತರುವಂತದ್ದಲ್ಲ ಸಿದ್ದರಾಮಯ್ಯನವರೇ. ಅಲ್ಲೇ ಆಯ್ತು, ಇಲ್ಲೂ ಆಗಿದೆ ಅಂತ ಅನ್ನುವಂಥದ್ದು ಸರಿಯಲ್ಲ. ವಿರೋಧ ಪಕ್ಷದವರು ಏನ್ ಹೇಳ್ತಾರೋ ಅದನ್ನು ಸ್ವೀಕಾರ ಮಾಡಿಕೊಂಡು ಇಡೀ ಜನರ ಒಂದು ಕ್ಷಮೆ ಕೇಳಬೇಕು. ಹೌದಾಗಿದೆ ತಪ್ಪು, ಆ ಆತುರದಲ್ಲಿ ನಾವು ಸರಿಯಾದ ವ್ಯವಸ್ಥೆ ಮಾಡದೆ ವಿಜಯೋತ್ಸವ ಮಾಡಕ್ ಹೊರಟಿದೀವಿ, ನೀವು ತಪ್ಪು ಒಪ್ಕೊಂಡ್ರೆ ಏನ್ ಬಹಳ ದೊಡ್ಡ ಅಪರಾಧ ಆಗುದಿಲ್ಲ. ಅದು ಬಿಟ್ಟು ಅಲ್ಲೇ ಆಗಿದೆ, ಇಲ್ಲೇ ಆಗಿದೆ, ತುಳಿತದಲ್ಲಾಗಿದೆ, ಅಲ್ಲೂ ಸತ್ತಿದ್ದಾರೆ, ಇಲ್ಲೂ ಸತ್ರೆ ಏನ್ ಬಹಳ ದೊಡ್ಡ ಮಹಾ ಅಂತನ್ನುವಂಥದ್ದು ಭಾವನೆ ಇದೆಯಲ್ಲ, ಇದು ಸರಿಯಲ್ಲ. ನಾನು ಇಬ್ಬರೂ ರಾಜಕಾರಣಿಗಳಿಗೆ ಹೇಳ್ತಾನೆ, ಬಿ ವಿರೋಧ ಪಕ್ಷದವ್ರಿಗೂ ಹೇಳ್ತಾ ಇದ್ದೀನಿ ಮತ್ತು ಕಾಂಗ್ರೆಸ್ನವ್ರಿಗೂ ಹೇಳ್ತಾ ಇದ್ದೀನಿ, ನೀವು ಪರಸ್ಪರ ಈ ಸಂದರ್ಭದಲ್ಲಿ ಅಲ್ಲಿ ಆದಂತ ಘಟನೆಗೆ ದುಃಖ ವ್ಯಕ್ತಿಸಿ ಬಾಯಿ ಮುಚ್ಕೊಂಡಿರ್ಬೇಕಷ್ಟೇ. ಇನ್ನು ಮುಂದಿನ ತನಿಖೆ ಏನಕ್ಕೆ ಏನಿದೆ ಅದನ್ನು ಸರ್ಕಾರ ಈಗಾಗಲೇ ಡಿಕ್ಲೇರ್ ಮಾಡಿದ್ದಾರೆ ಅಂತ ಅನ್ನುವಂಥದ್ದು ಹೇಳ್ತೀನಿ. ಮತ್ತು ಕ್ರಿಕೆಟ್ ಆಟಗಾರರು ರಿಯಾಕ್ಷನ್ ಅವರು ಬಹಳ ಅಂದ್ರೆ ಇದು ಆದ ನಂತರ ಕೊಟ್ಟಿದ್ದಾರೆ. ಅಲ್ಲಿ ಆ ಕಡೆ ವಿಜಯೋತ್ಸವ ನಡೀತಾ ಇರುವಂತ ಸಂದರ್ಭದಲ್ಲೇ ಘಟನೆ ಘಟನೆ ಆಗಿದೆ. ಸೊ ಆವಾಗ ಇಮಿಡಿಯೇಟ್ ಅದನ್ನು ನಿಲ್ಲಿಸಿ ಅದಕ್ಕೆ ರಿಯಾಕ್ಟ್ ಮಾಡುವಂತ ಪ್ರಕ್ರಿಯೆ ಬಹಳ ಲೇಟ್ ಆಗಿ ಆಗಿದೆ ಅಂತ ಅನ್ನುವಂಥದ್ದು ಹೇಳ್ತೀನಿ. ಕೋಟಿಗಟ್ಟಲೆ ಹಣ ಗಳಿಸ್ತೀರಿ, ಕೋಟಿಗಟ್ಟಲೆ. ಇವತ್ತು ಕ್ರಿಕೆಟ್ ಪ್ಲೇಯರ್ಸ್ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂತ ಕಮಿಟಿಗಳಿರ್ಬೋದು, ಸಾವಿರಾರು ಕೋಟಿ ನೀವು ಗಳಿಸ್ತೀರಿ. ಈಗ ಇಂಥ ನಿಮ್ಮ ನಿಮಗೋಸ್ಕರನೇ ಸಾವಾಗಿದೆ, ನಿಮ್ಮ ವಿಜಯೋತ್ಸವ ಸಮಯದಲ್ಲೇ ಸಾವಾದಂಥ ಸಮಯದಲ್ಲಿ ನಾನು ಹೇಳೋದು ಅವ್ರಿಗೆ ಮನೆಗೆ ಪೂರ್ತಿ ಯುವಕರಿದ್ದಾರೆ, ಪೂ ಎಲ್ಲರೂ ಯುವಕರಿದ್ದಾರೆ. ಒಂದು ಕೋಟಿ ರೂಪಾಯಿ ಕ್ರಿಕೆಟ್ ಕಮಿಟಿಯವರೇ ಕೊಡಬೇಕು, ಸರ್ಕಾರ ಬಿಡಿ, ಸರ್ಕಾರ ಆಮೇಲೆ ಯೋಚನೆ ಮಾಡೋಣ. ಆದರೆ ಕ್ರಿಕೆಟ್ ಸಂಬಂಧಪಟ್ಟಂತ ಸಮಯದಲ್ಲಿ ನೀವು ಒಂದು ಕೋಟಿ ನಿಮ್ಗೆ ಏನೇನೂ ಭಾರ ಇಲ್ಲ ನಿಮಗೆ.
ಐದು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟರು.
ಅಲ್ಲ, ಕಾಂಗ್ರೆಸ್ ಅವ್ರು ಕೊಟ್ಟಿದ್ದಾರೆ, ಡಿಕ್ಲೇರ್ ಮಾಡಿದ್ದಾರೆ.
ಅವರು ಆರ್ ಸಿ ಬಿ ತಂಡದವರು ಕೊಟ್ಟ ಐದು ಲಕ್ಷ.
ಇಲ್ಲ, ಹತ್ತು ಲಕ್ಷ ಕೊಟ್ಟಾರ ಸರ್ ಅವರು ಫ್ರಾಂಚೈಸಿ ಅವರು
ಕೆ ಸಿ ಅವರು ಐದು ಲಕ್ಷ.
ನಾನು ಹೇಳೋದು, ಇವು ಕ್ರಿಕೆಟ್ ಕಮಿಟಿಯವರು, ಆಟಗಾರರು, ನೀವು ಸಾವಿರಾರು ಕೋಟಿಯ ಆಸ್ತಿ ಆಸ್ತಿವಂತರಿದ್ದೀರಿ. ನಿಮಗೋಸ್ಕರನೇ ಇವತ್ತು ಇಷ್ಟು ಇಷ್ಟು ಲಕ್ಷಾಂತರ ನಿಮ್ಮ ಅಭಿಮಾನಿಗಳು ಬರ್ತಾರೆ, ನಿಮಗೋಸ್ಕರ ಬಂದಿದ್ದಾರೆ, ನಿಮಗೋಸ್ಕರ ಸತ್ತಿದ್ದಾರೆ. ನೀವು ಐದು ಲಕ್ಷ ಹತ್ತು ಲಕ್ಷ ಏನೋ ಒಂದು.
ಇನ್ನು ಕ್ರಿಕೆಟಿಗರು ಕೂಡ ಕೋಟ್ಯಾಂತರ ಹಣ ಸಂಪಾದಿಸುತ್ತಾರೆ. ಆದರೆ ಇಂಥ ಘಟನೆ ನಡೆದಾಗ ತಡವಾಗಿ ಪ್ರತಿಕ್ರಿಯಿಸಿದ್ದು ದುರದೃಷ್ಟಕರ. ನಿಮ್ಮ ಅಭಿಮಾನಿಗಳು ನಿಮಗಾಗಿ ಸಾವನ್ನಪ್ಪಿದ್ದಾರೆ. ಕ್ರಿಕೆಟ್ ಕಮಿಟಿಯವರು, ಆಟಗಾರರು ಕೂಡ ಒಂದು ಕೋಟಿ ರೂಪಾಯಿ ಪರಿಹಾರ ನೀಡಿದ್ರೆ ತಪ್ಪಲ್ಲ. ಕ್ರಿಕೆಟ್ ಹೆಸರಿನಲ್ಲಿ ಬೇಕಾದಷ್ಟು ಲೂಟಿ ಹೊಡೆದು ಅಭಿಮಾನಿಗಳಿಂದ ಬದುಕುತ್ತಿದ್ದು, ಇದಕ್ಕೆ ನ್ಯಾಯ ನೀಡಬೇಕು ಎಂದರು. ಇನ್ನು ಆತುರದಲ್ಲಿ ಸರ್ಕಾರ ವಿಜಯೋತ್ಸವದ ವೇಳೆ ಜನರ ಗಮನ ಸೆಳೆಯಲು ಹೋಗಿ ಈ ದುರಂತಕ್ಕೆ ಕಾರಣವಾಗಿತ್ತು. ಇದಕ್ಕೆ ಸರ್ಕಾರವೇ ಹೊಣೆಯಾಗಿದೆ. ಇದರ ಜವಾಬ್ದಾರಿಯನ್ನು ಕಾಂಗ್ರೆಸ್ ಸರ್ಕಾರವೇ ತೆಗೆದುಕೊಳ್ಳಬೇಕು ಎಂದರು. Sankalp Shinde, K M M Kannada news, Belagavi.